ಯಲಹಂಕದ ವಿದ್ಯಾರಣ್ಯಪುರದಲ್ಲಿ ಕರ್ನಾಟಕ ದಲಿತ ಕೇಸರಿ ಪಡೆ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಮುಖಂಡರಾದ ಭಕ್ತವತ್ಸಲ ಅವರು ಧ್ವಜಾರೋಹಣ ಮಾಡುವ ಮೂಲಕ ಉದ್ಘಾಟನೆ ಮಾಡಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಮುಖಂಡರುಗಳು ಕನ್ನಡ ನಾಡಿನ ಹಾಗೂ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾತನಾಡಿದರು. ಗಣ್ಯರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದವರಿಗೆ ಲಘು ಉಪಹಾರವನ್ನು ಸಹ ಏರ್ಪಡಿಸಲಾಗಿತ್ತು. ಆಟೋ ಚಾಲಕರ ಸಂಘದ ವತಿಯಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ರ್ಯಾಲಿಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಸಂಘಟನೆ ಅಧ್ಯಕ್ಷರಾದ ಭಕ್ತವತ್ಸಲ, ಮಹಿಳಾ ಅಧ್ಯಕ್ಷರಾದ ಲಲಿತಾ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾದ ಜಗದೀಶ್, ಕರ್ನಾಟಕ ದಲಿತ ಕೇಸರಿ ಪಡೆ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಶಾಂತಕುಮಾರ್, ಉಪಾಧ್ಯಕ್ಷರಾದ ಸೈಯದ್ ಮುಜೀಬ್, ರಾಜ್ಯ ಕಾರ್ಯದರ್ಶಿ ಫಾರೂಕ್, ಅಲ್ಪಸಂಖ್ಯಾತ ರಾಜ್ಯಾಧ್ಯಕ್ಷರಾದ ಮೊಹಮ್ಮದ್ ಅಕ್ಮಲ್ ಉಪಸ್ಥಿತರಿದ್ದರು.
ಒಂದನೇ ತಾರೀಕಂದು ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದರು. ಕರ್ನಾಟಕದ ಮೊದಲು ಮೈಸೂರು ಸಂಸ್ಥಾನ ಅಂತ ಹೆಸರಲ್ಲಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತು ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು. ಕರ್ನಾಟಕ ಅಂತ ಅಂದಿನಿಂದ ಇವತ್ತು ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಿದ್ದೀವಿ. ಹಿಂದೆ ಐನೂರ ಐವತ್ತು ವರ್ಷಗಳ ಹಿಂದೆ ಮಹಾರಾಜ ರಾಜರ ಕಾಲದಲ್ಲಿ ಇದನ್ನ ನಾಡಹಬ್ಬ ಅಂತ ಆಚರಣೆ ಮಾಡ್ತಿದ್ರು. ಅದು ಯಾರು ಗೊತ್ತಿದೆಯಲ್ಲ ಗೊತ್ತಿಲ್ಲ, ಅದು ಇತಿಹಾಸ ಇದೆ. ಮತ್ತು ನಮ್ಮ ಕರ್ನಾಟಕಕ್ಕಾಗಿ ಎಷ್ಟೋ ರಾಜರು ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಅದ್ರಲ್ಲಿ ಹೇಳಬೇಕಂತಂದ್ರೆ ಬಹಳ ಜನ ಇದ್ದಾರೆ. ಕೃಷ್ಣದೇವರಾಯ ಇದ್ದಾರೆ, ಟಿಪ್ಪು ಅವರಿದ್ದಾರೆ, ನಮ್ಮ ಚೆನ್ನಮ್ಮ ಅವರಿದ್ದಾರೆ, ವೆಂಕಟಪ್ಪ ಅವರಿದ್ದಾರೆ, ಅಪ್ಪಕ್ಕ ಅವರಿದ್ದಾರೆ, ಮದಕರಿ ನಾಯಕರಿದ್ದಾರೆ, ಮತ್ತು ಕೆಂಪೇಗೌಡರು ಇದ್ದಾರೆ, ಮತ್ತು ನಮ್ಮ ಸಂಗೊಳ್ಳಿ ರಾಯಣ್ಣವರು. ಇವರೆಲ್ಲ ಕನ್ನಡಕ್ಕಾಗಿ ಶ್ರಮಿಸಿ ಕನ್ನಡಕ್ಕಾಗಿ ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡಿದಂತ ಮಹಾನ್ ನಾಯಕರು ಇವರೆಲ್ಲ, ಮಹಾನ್ ತ್ಯಾಗಿಗಳು. ಆದ್ರೆ ಇವತ್ತು ಅವ್ರ ಬಗ್ಗೆ ಎಲ್ಲ ಇತಿಹಾಸ ಮರ್ತಿದ್ದೀವಿ ನಾವು. ಇವತ್ತು ಕನ್ನಡ ಸಿನಿಮಾ ಅಷ್ಟೇ ಹೊರತು, ರಂಗ ಈ ಸಿನಿಮಾ ಸಿನಿಮಾ ಬಗ್ಗೆ ಅಷ್ಟೇ ಹೊರತು, ಹಿಂದೆ ರಾಜರ ಬಗ್ಗೆ, ಈ ರಾಜ್ಯಕ್ಕೆ ಶ್ರಮ ಪಟ್ಟಂತ ಬಗ್ಗೆ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಮೊದಲನೇದಾಗಿ. ಮತ್ತು ನಮ್ಮ ಕನ್ನಡ ಕರ್ನಾಟಕ ದಲಿತ ಕೇಸರಿ ಪಡೆ ಇವರು ನಮ್ಮನ್ನು ಸ್ವಾಗತಿಸಿದ್ದಾರೆ. ಹಾಗಾಗಿ ಇವರು ಇವತ್ತು ನಮ್ಮ ಎ ಎಮ್ ಎಸ್ ಲೇಔಟ್ ಜಂಕ್ಷನ್ನಲ್ಲಿ ಕನ್ನಡ ರಾಜ್ಯೋತ್ಸವ ಫಂಕ್ಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿದಾರಂಥ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇದು.
ನಾವು ಇಲ್ಲೇ ಸ್ಥಳೀಕರು, ವಿದ್ಯಾರಣ್ಯಪುರ ಕ್ಷೇಮಾಭಿವೃದ್ಧಿ ಸಂಘ, ಹ್ಯೂಮನ್ ರೈಟ್ಸ್ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಬೀದಿ ವ್ಯಾಪಾರಿಗಳ ಅಧ್ಯಕ್ಷರು ಕೂಡ ಆಗಿದ್ದೀರಿ. ನಮ್ಮನ್ನು ಆಹ್ವಾನ ಮಾಡಿದ್ದಕ್ಕೆ ನಮ್ಮ ಕುಮಾರ್ ಅವ್ರಿಗಾಗಲಿ, ಮುಜೀಬ್ ಅವ್ರಿಗಾಗಲಿ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರ್ ಅವರು ಮತ್ತು ಮುಜೀಬ್ ಅವರು, ಇತರ ಅವರ ಸ್ನೇಹಿತರು ಯಾರಿದ್ದಾರೋ ನಮ್ಮ ಅವರ ರಾಜ್ಯ ಸಂಘಟನೆಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಮಹಿಳಾ ಘಟಕದ ಅಧ್ಯಕ್ಷರುಗಳು ಮತ್ತು ಮಹಿಳೆಯರಿಗೆ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿರೋದಕ್ಕೆ ಧನ್ಯವಾದ ಕೋರ್ತಾ ಇದ್ದೀನಿ. ನಮಸ್ಕಾರ, ಜೈ ಕರ್ನಾಟಕ, ವಂದೇ ಮಾತರಂ.
ಇವತ್ತು ನಾವು ಕರ್ನಾಟಕ ರಾಜ್ಯೋತ್ಸವನ ಎಷ್ಟು ಅದ್ಧೂರಿಯಾಗಿ ಮಾಡ್ತೀವಿ ನಾವು ಅಂದ್ಕೊಂಡಿರಲಿಲ್ಲ. ಈ ರಾಜ್ಯೋತ್ಸವಕ್ಕೆ ಮುಖ್ಯ ಬೆಂಬಲವಾಗಿ ತರ್ತದ್ರು ನಮ್ಮ ರಾಜ್ಯದ ಪದಾಧಿಕಾರಿಗಳಾದಂಥ ಫಾರೂಕ್ರು ಇರ್ಬೋದು, ಮುಜೀಬ್ ಇರ್ಬೋದು, ಅಕ್ಮಲ್ ಇರ್ಬೋದು, ರಶೀದ್ ಇರ್ಬೋದು ಮತ್ತು ಆಟೋ ಚಾಲಕರು ಏನಿದ್ದಾರೋ ಅವರು ಅಷ್ಟೂ ಜನ ಬಂದು ಇವತ್ತು ನಮಗೆ ಭಾಳ ಬೆಂಬಲ ಕೊಟ್ಟು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ನರಸೀಪುರ ಗ್ರಾಮದ ನನ್ನ ಸ್ನೇಹಿತರಾದಂಥ ಶ್ರೀಮತಿ ಲಲಿತಾ ಅವರು ಮತ್ತು ನಮ್ಮ ಅಣ್ಣ ಭಕ್ತಣ್ಣವರು ಹಾಗೂ ನಮ್ಮ ಬಾಬುಜನವರು ಎಲ್ಲ ಸುಮಾರು ಎಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮನ ಅದ್ದೂರಿಯಾಗಿ ನಡೆಸ್ತಾ ಇದ್ದೀವಿ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಇವರೆಲ್ಲರ ಆಶೀರ್ವಾದ ಇದ್ದರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲೂ ರಾಜ್ಯೋತ್ಸವವನ್ನು ಮಾಡಬೇಕನ್ನೋ ಒಂದು ಇದನ್ನು ಇಟ್ಕೊಂಡಿದ್ದೀವಿ ನಾವು. ಖಂಡಿತವಾಗ್ಲೂ ಎಲ್ಲರ ಆಶೀರ್ವಾದ ಇದ್ದರೆ ಮುಂದಿನ ದಿನಗಳಲ್ಲಿ ಮೂಲೆ ಮೂಲೆ ರಾಜ್ಯದಲ್ಲಿ ಎಲ್ಲ ಕಡೆ ನಾವು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಎಲ್ಲ ಕನ್ನಡಿಗರೆಲ್ಲ ಒಟ್ಟಾಗಿ ಒಂದಾಗಿ ಇದೇ ರೀತಿ ಎಲ್ಲ ಇರೋಣ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಮಗೆ ಈ ಟೀಮ್ ಅವರು, ನಮ್ಮ ಡಿ ಎಸ್ ಎಸ್ ಅವರು ಏನೋ ನಮ್ಮ ಟೀಮ್ ಅವರು ಸೇರಿಕೊಂಡು ಆಟೋ ಆಟೋ ರಿಕ್ಷಾಗಾರರಿಂದ ಸೇರಿಕೊಂಡು ಏನು ನಮಗೆ ಕರೆಸಿ ನಮಗೆ ಒಂದು ಸನ್ಮಾನದಾಗಲಿ ನಮ್ಮ ರಾಜ್ಯೋತ್ಸವಕ್ಕಾಗಲಿ ಕರೆದು ಅದ್ಧೂರಿಯಾಗಿ ಮಾಡ್ತಾ ಇರೋದಕ್ಕೆ ನಮ್ಗೆ ಖುಷಿಯಾಗಿದೆ. ಕನ್ನಡ ಎಲ್ಲಿ ಉಳಿತಾ ಇದೆ ಅಂದರೆ ಆಟೋ ಇಂದಾನೆ, ಆಟೋ ಡ್ರೈವರ್ಗಳಿಂದಾನೇ ಕನ್ನಡ ಉಳಿತಾ ಇದೆ ಅಂತ ಹೇಳೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ.
ಕಿರಣ ಎಲ್ಲ ಬರ್ಲಿ ಒಟ್ಟಿಗೆ. ಫುಲ್ ಹಿಡಿಬೇಕು. ಹಾ.
ವರದಿ ಹನುಮಂತರಾಜು, Vismaya News Kannada, ಯಲಹಂಕ.